ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನೋಡಿ, ಸೌಜನ್ಯ ಕೇಸಲ್ಲಂತೂ ಈ ಸಮೀರ್ ಅನ್ನೋ ಹುಡುಗ ತುಂಬ ವೈರಲ್ ಆಗಿದ್ದ. ಯಾಕೆಂದರೆ ನೋಡಿ, ನ್ಯಾಯ ಅಂದರೆ ನ್ಯಾಯ, ನ್ಯಾಯದ ಪರ ಎತ್ತಿ ನಿಲ್ಲಬೇಕು. ನ್ಯಾಯದ ಪರ ಎತ್ತಿ ನಿಲ್ಲಿಲ್ಲ ಅಂತಂದರೆ ನಿಜವಾಗ್ಲೂ ಆಗೋದೇ ಇಲ್ಲ. ಯಾಕೆಂದರೆ ನಮ್ಮ ಜನನೂ ಕೂಡ ಕೇಳಿಲ್ಲ ಅಂದರೆ ಸರ್ಕಾರ ಅಂತಲ್ಲ, ಯಾವ ರಾಜಕಾರಣಿ ಮಾತ್ರ ಅಲ್ಲ, ಎಲ್ಲರೂ ಕೂಡ ಕೇಸನ್ನು ಮುಚ್ಚಾಕ್ಬಿಡ್ತಾರೆ. ನೀವೇ ನಿಮ್ಮ ನೋಡಿ, ನಿಮ್ಮ ಮನೆ ಹೆಣ್ಣು ಮಕ್ಕಳಿಗೂ ಕೂಡ ಇದೇ ರೀತಿ ಆಗಿದ್ರೆ ನೀವು ಕೂಡ ಸುಮ್ಮನೆ ಇರ್ತಿದ್ರಾ? ಜನಗಳಂತಲ್ಲ, ಯಾರೇ ಆದರೂ ಅಷ್ಟೇ. ನೋಡಿ, ಸರ್ಕಾರದ Siddaramaiah ಮುಖ್ಯಮಂತ್ರಿ ಅವರು ಕೂಡ ಹೀಗೆ ಇರ್ತಿದ್ರ? ಅವ್ರ ಮನೆ ಹೆಣ್ಣು ಮಕ್ಳಿಗೆ ಹೀಗೆ ಆಗಿದ್ರೆ, ಯಾರಾದರೂ ಅವ್ರ ಮನೆ ಹೆಣ್ಣುಮಕ್ಳು ಒಬ್ಬ ಅವಳ ತಂಗಿನೋ ಅವರ ಒಂದು ಸ್ವಂತ ಮೊಮ್ಮಗಳೋ ಇಲ್ಲ ಯಾರೇ ಹೋಗಲಿ, ಒಂದು ಒಬ್ಬ ರಾಜಕಾರಣಿ ಮೊಮ್ಮಗಳೋ ಹೀಗೆ ಆಗಿದ್ರೆ ಸುಮ್ಮನೆ ಬಿಡ್ತಿದ್ರ ಒಂದು ಕೇಸನ್ನು? ನೋಡಿ, ನ್ಯಾಯ ಅಂದರೆ ಎಲ್ರಿಗೂ ಸಿಗಲೇಬೇಕು. ಆದರೆ ಈ ಸೌಜನ್ಯ ಕೇಸಲ್ಲಿ ಯಾಕೆ ನ್ಯಾಯ ಸಿಗ್ತಾ ಇಲ್ಲ? ಹಾಗಾದರೆ ರಾಜಕಾರಣಿಗಳು ಕೂಡ ಏನು ಎಲ್ಲರೂ ಕೂಡ ಒಗ್ಗಟ್ಟಾಗ್ಬಿಟ್ಟಿದಾರ? ನೋಡಿ, ಎಷ್ಟು ಒಂದು ಹಿಸ್ಟ್ರಿಯನ್ನು ಕ್ರಿಯೇಟ್ ಮಾಡಿದೆ ಅಂತ. ಈ ಸೌಜನ್ಯ ಕೇಸ್ ಅಂತ ನೀವು ಹೋದರೆ ಎಲ್ಲ ಕಡೆ ನೀವು ನೋಡ್ತಾ ಇರ್ತೀರ, ಎಲ್ಲೋದ್ರೂ ಕೂಡ ಅವ್ರದ್ದೇ ಜಾಸ್ತಿ ವೈರಲ್ ಆಗ್ತಿದೆ. ಹಾಗಾದರೆ ಸೌಜನ್ಯ ಕೇಸಲ್ಲಿ ಅಂಥದ್ದಾದರೂ ಸಿಕ್ಕಿರೋದಾದರೂ ಏನು? ಈಗಾಗಲೇ ನೋಡಿ, ತಲೆಬುರುಡೆಗಳೆಲ್ಲ ಸಿಕ್ಕಿದೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ತಲೆಬುರುಡೆಗಳು ಮತ್ತು ತಲೆಬುರುಡೆ ಸಿಗಬೇಕು, ನೆಕ್ಸ್ಟು ಊತಿದ್ದ ಹೆಣಗಳೆಲ್ಲ ನಾನೇ ಅಂತ ಕೂಡ ಒಪ್ಕೊಂಡಿದ್ದಾರೆ. ಮತ್ತು ಹಿಂದೆ ಎಲ್ಲ ಇದ್ರ ಬಗ್ಗೆ ಸ್ಟ್ರೈಕು ಪ್ರತಿಭಟನೆ ಎಲ್ಲ ಮಾಡಿದ್ದಾರೆ. ಆದರೆ ಮುಂದೆ ಹಾಗಾದರೆ ಇದ್ರ ಕತೆ ಇಷ್ಟೇನಾ? ಮುಂದೆ ಏನು ನಡೆಯುತ್ತೆ? ಏನಾದರೂ ಕೇಸ್ ಏನಾದರೂ ಇಲ್ಲಿಗೆ ಕ್ಲೋಸ್ ಮಾಡಿಬಿಡ್ತಾರಾ? ಕೇಸ್ ನೋಡಿ, ಕ್ಲೋಸ್ ಮಾಡಬೇಕು ಅಂತಂದ್ರೂ ಕೂಡ ಕೇಸಕ್ಕೆ ಅಷ್ಟನ್ನು ಏನೋ ದುಡ್ಡು ಕೋಟಿ ಕೋಟಿ ದುಡ್ಡು ಚೆಲ್ಲಿದ್ರೆ ನೋಡಿ, ಅದಲ್ಲದೆ ಲಾಯರ್ ಜಗದೀಶ್ ಅವ್ರಿಗೂ ಕೂಡ ನೋಡಿ, ಸಮೀರ್ಗೂ ಕೂಡ 35 ಲಕ್ಷ ಆಫರ್ ಕೊಟ್ಟಿದ್ರಂತೆ. ಸಮೀರ್ ಅನ್ನೋ ಒಬ್ಬ ವ್ಯಕ್ತಿಗೆ 35 ಲಕ್ಷ ಆಫರ್ ಕೊಡ್ತಾರೆ ಅಂತಂದರೆ ನೀವು ನಂಬ್ತೀರಾ ನಿಜವಾಗ್ಲೂ? ನೋಡಿ, ಸಮೀರ್ ಅನ್ನೋರಿಗೆ 35 ಲಕ್ಷ ಆಫರು, ಇದೆಲ್ಲ ನಂಬುವಂಥ ವಿಷಯನ ಸ್ನೇಹಿತರೆ? ಹೆಂಗಾಗಿದೆ ನೋಡಿ ನಮ್ಮ ಕಾಲ ಅಂತಕ್ಕಂಥದ್ದು. ಸಮೀರ್ ಅನ್ನೋರಿಗೆ 35 ಲಕ್ಷ ಆಫರ್ ಕೊಡ್ತೀವಿ ನೋಡಿ, ವಿಡಿಯೋ ಡಿಲೀಟ್ ಮಾಡು ಸಮೀರ್, ನೋಡು ಹಿಂಗೆಲ್ಲ ಇದ್ರೆ ಚೆನ್ನಾಗಿರಲ್ಲ ಅಂತ. ಆದರೂ ಕೂಡ ನೋಡಿ, ಇಷ್ಟೆಲ್ಲ ಪ್ರತಿಭಟನೆ ಎಲ್ಲ ಮಾಡಿದ್ದಾರೆ, ಹಿಂದೆ ಎಲ್ಲ ಸ್ಟ್ರೈಕ್ ಎಲ್ಲ ಮಾಡಿದ್ರು ಕೂಡ ಏನು ಪ್ರಯೋಜನ ಆಗ್ತಾ ಇಲ್ಲ. ಆದರೆ ಸಮೀರ್ ಅನ್ನೋ ಒಬ್ಬ ವ್ಯಕ್ತಿ, ಅವನ ವ್ಯೂಸ್ 1 ಕೋಟಿವರೆಗೂ ಮೇಲೆ ಹೋಗಿತ್ತು. ಆದರೆ ಸೌಜನ್ಯ ಕೇಸ್ ಮಾತ್ರ ಕೋಟಿವರೆಗೂ ಮೇಲೆ ಹೋದ್ಮೇಲೆ ಅವರು ಕೂಡ ಯಾರೋ ರಾಜಕಾರಣಿಗಳು ತುಂಬ ನೋಡಿದ್ಮೇಲೆ ಆ ವಿಡಿಯೋನ ನೋಡು, ವಿಡಿಯೋ ಡಿಲೀಟ್ ಮಾಡು, ಇಲ್ಲಾಂದರೆ ಕಂಪ್ಲೇಂಟ್ ಆಗುತ್ತೆ, FIR ಆಗುತ್ತೆ ಅಂತ ಬೆದರಿಸಿದ್ದಾರೆ ಸಮೀರ್ ಅವ್ರಿಗೆ. ಆದರೆ ಸಮೀರ್ ಅವ್ರಿಗೆ ಬೆದರಿಸಿದ ಮೇಲೆ ನೆಕ್ಸ್ಟು ಏನಾಗಿದೆ ನೋಡಿ, ಸಮೀರ್ ಅವ್ರಿಗೆ ಬೆದರಿಸಾದ್ಮೇಲೆ ನೆಕ್ಸ್ಟ್ ಮುಂದೆ ನೋಡು ಈ ಥರ ಎಲ್ಲ ವಿಡಿಯೋ ಆಗ್ತಾ ಇರೋದು ನೀನು ತಪ್ಪು ರಾಂಗ್ ಅಂತೆಲ್ಲ ಆಗಿದೆ. ಹಂಗಾದ್ಮೇಲೆ ನೆಕ್ಸ್ಟ್ ಮುಂದೆ ಸಮೀರ್ ಅವ್ರಿಗೆ ನೋಡು 35 ಲಕ್ಷ ಆಫರ್ ಬೇಕಾ, 40 ಲಕ್ಷ ಬೇಕಾ, ಎಷ್ಟು ಲಕ್ಷ ಬೇಕು ಕೇಳು ಅಂತ ಕೂಡ ಕೊನೆಗೆ ಹೇಳಿದಾರಂತೆ. ಆದರೆ ಒಂದು ಆಡಿಯೋ ಇಲ್ಲ ನಿಮ್ಮ ಹತ್ರ, ಆಡಿಯೋ ಇದ್ದಿದ್ರೆ ನಾನೇ ಕೊಡ್ತಾ ಇದ್ದೆ, ಆಡಿಯೋ ಇಲ್ಲ ಸದ್ಯಕ್ಕೀಗಂತೂ. ಆಡಿಯೋ ಇಲ್ಲದ್ರಿಂದ ನಿಮಗೆ ತೋರ್ಸೋಕ್ಕಾಗ್ತಾ ಇಲ್ಲ, ಆಡಿಯೋ ಇದ್ದಿದ್ರೆ ನಾನೇ ಕೊಡ್ತಾ ಇದ್ದೆ. ಸ್ನೇಹಿತರೆ ನೋಡಿ, ಹಾಗಾದರೆ ಮುಂದೆ ನೋಡಿ, ಸೌಜನ್ಯ ಕೇಸ್ಗೆ 35ರಿಂದ 40 ಲಕ್ಷ ಆಫರು, ಕೆಲವ್ರಿಗೆಲ್ಲ ಕೋಟಿ ಕೋಟಿ ಆಫರು, ಕೆಲವು ಯೂಟ್ಯೂಬರ್ಸ್ಗಳಿಗೆ ಈ ರೀತಿ ಆಫರ್ ಕೊಡ್ತಾ ಇದ್ದಾರೆ ಅಂತಂದರೆ ನಿಜವಾಗ್ಲೂ ಇದೊಂದು ನೀವೆಂಥ ಕಾಲಕ್ಕೆ ಬಂದ್ಬಿಟ್ಟಿದೀವಿ ನೋಡಿ, ಎಂತೆಂಥ ಕಾಲಕ್ಕೆ ನೋಡಿ. ಹಿಂದೆ ಎಲ್ಲ ನೋಡಿ, ಇಷ್ಟಿಷ್ಟು ಇಂತಿಂಥ ಕೇಸು ಅಂತಂದರೆ ಸಾಕು ಏನೋ ನಡ್ಕೊಂಡು ಹೋಗ್ತಾ ಇತ್ತು. ಆದರೆ ಈಗ ಕೋಟಿ ಆಫರ್ ಕೊಟ್ಟರೆ ಇಂಥ ಕೇಸನ್ನೇ ಮುಚ್ಚಾಕ್ಬಿಡಿ ಅನ್ನೋ ಕಾಲ ಬಂದ್ಬಿಟ್ಟಿದೆ ಅಂದರೆ, ಆದರೆ ಸೌಜನ್ಯ ಕೇಸಲ್ಲಿ ಹಾಗಾದರೆ ನ್ಯಾಯ ನೋಡಿ, ಅವ್ರ ಮನೆಯವ್ರಿಗೆ ಅನ್ಯಾಯ ಆಗಿದೆ ಇದರಿಂದ. ನ್ಯಾಯ ಬೇಡವಾಗಾದರೆ, ನ್ಯಾಯ ಅನ್ನೋದು ಬೇಡವೇ ಬೇಡವಾಗಾದರೆ, ಅವರು ಏನಾದರೂ ಅವ್ರ ಮಗಳು ಸತ್ತೋಗಿರೋದಕ್ಕೆ, ತೀರೋಗಿರೋದಕ್ಕೆ, ಹೆಂಗೆ ಸತ್ಲು ಅನ್ನೋದಕ್ಕೆ ಒಂದು ಪ್ರೂಫ್ ಆದರೂ ಬೇಡವಾ? ನೋಡಿ, ನಮ್ಮ ರಾಜಕಾರಣಿಗಳಂತಲ್ಲ, ನಮ್ಮ ನ್ಯಾಯಾಲಯ ಅನ್ನೋ ತೀರ್ಪು ಎಲ್ಲಿವರೆಗೂ ಹೋಗಿ ಮುಟ್ಬಿಟ್ಟಿದೆ ಅಂತ. ನಾನು ನ್ಯಾಯಾಲಯದ ಬಗ್ಗೆ ಹಿಂದೆ ಎಲ್ಲ ತುಂಬ ವೀಡಿಯೋ ಮಾಡಿದ್ದೀನಿ. ನೋಡಿ, ನಮ್ಮ ನ್ಯಾಯಾಲಯದ ಕೋರ್ಟು, ನ್ಯಾಯಾಧೀಶರೆಲ್ಲ ಹೇಗೆ ಹೇಗೆಲ್ಲ ಅವರ ಒಂದು ನಡತೆ ಮಾತ್ರ ಅಲ್ಲ, ಅವರು ಹೇಗೆ ನಡ್ಕೊಬೇಕು ಒಂದು ಕೋರ್ಟಲ್ಲಿ ಎಲ್ಲ ಕೂಡ ನಾನು ವೀಡಿಯೋ ಮಾಡಿದ್ದೆ. ನೋಡಿ, ಸುಮ್ಮನೆ ಕೇಸನ್ನು ವಜಾ ಮಾಡೋದಕ್ಕಾಗಲ್ಲ, ಸುಮ್ಮನೆ ಹೆಂಗೆ ಬೇಕಂಗೆ ನ್ಯಾಯ ತೀರ್ಮಾನ ಕೊಡೋಕ್ಕೂ ಆಗಲ್ಲ. ಎಲ್ಲ ಅವ್ರ ಕೈಲಿ ಇದ್ದರೂ ಕೂಡ ನೋಡಿ, ನ್ಯಾಯ ತೀರ್ಮಾನ ಅಂತಕ್ಕಂಥದ್ದು ಅವ್ರ ಕೈಲಿ ಇದ್ದರೂ ಕೂಡ ಹೆಂಗೆ ಬೇಕಂಗೆ ತೀರ್ಮಾನ ಮಾಡೋಕ್ಕಾಗಲ್ಲ. ನೋಡಿ, ಈಗ ಸೌಜನ್ಯ ಕೇಸಲ್ಲೂ ಕೂಡ ಯಾರೋ ಒಬ್ಬ ವ್ಯಕ್ತಿ ಬಂದಿದ್ದೆ, ನಾನೇ ಕೊಲೆ ಮಾಡಿದ್ದು, ನಾನೇ ಇದು ಮಾಡಿದ್ದು, ಅಂದರೆ ಸೌಜನ್ಯ ನಾನು ಮಾಡಿಲ್ಲ, ನಾನೇ ಇಷ್ಟು ಹೆಣಗಳನ್ನು ಊತಿದ್ದೆ ಅಂತ ಕೂಡ ಒಬ್ಬ ಹೇಳ್ಕೊಂಡಿದ್ದಾನೆ ಬಂದು. ಆದರೆ ಮುಂದೆ ನಿಜವಾಗ್ಲೂ ಅವನೇ ಮಾಡಿದ್ದಾನೆ ಅನ್ನೋದಕ್ಕೆ ಪೊಲೀಸರು ತುಂಬ ಸಾಕ್ಷಿಗಳನ್ನು ಹುಡುಕ್ತಾ ಇದ್ದಾರೆ. ಅವನ್ನ ಹಿಡ್ಕೊಂಡು ತುಂಬ ಏನೋ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಆದರೆ ಮುಂದೆ ಏನು ಬಾಯಿ ಬಿಡಿಸ್ತಾರೆ ಪೊಲೀಸರು, ಮತ್ತು ಇಲ್ಲಾಂದರೆ CBIಗೆ ಒಪ್ಪಿಸ್ತಾರ, ಏನು ಮಾಡಬೇಕು ಈ ಕೇಸನ್ನು ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ಸ್ನೇಹಿತರೆ ನೋಡಿ, ಸೌಜನ್ಯ ಕೇಸು ಎಲ್ಲಿವರೆಗೆ ಮುಟ್ಬಿಟ್ಟಿದೆ ಅಂದರೆ ನೋಡಿ, ಸಮೀರ್ಗೆ 35 ಲಕ್ಷ ಆಫರ್ ಕೊಟ್ಟಿದ್ರಂತೆ. ನಿಜವಾಗ್ಲೂ ನಿಜನಾ ಇದು? ಸಮೀರ್ಗೆ 35 ಲಕ್ಷ ಆಫರ್ ಅಂತಂದರೆ, ಸಮೀರ್ಗೆ ಕಾಲ್ ಮಾಡಿ 35 ಲಕ್ಷ ಆಫರು, ಇಲ್ಲಾಂದರೆ ನಿನ್ನ ಮೇಲೆ FIR ಅಷ್ಟೇ, ಇಲ್ಲಾಂದರೆ FIR, ಇಲ್ಲಾಂದರೆ ಕಾಲ್ ಮಾಡಿ 35 ಲಕ್ಷ ಆಫರ್ ಅಂದಾಗ ನಿಜಕ್ಕೂ ನೀವು ಏನು ಅಲ್ಲೇ ನೋಡಬೇಕು. ನಮ್ಮ ಸರ್ಕಾರ ಅಂತಲ್ಲ, ಒಬ್ಬ ರಾಜಕಾರಣಿಗಳ ಕೈವಾಡ ಹೆಂಗೆಂಗಿರುತ್ತೆ ಅಂತ ನೋಡಿ. ಅಂಥ ರಾಜಕಾರಣಿಗಳನ್ನೇ ಕೂಡ ನೀವು ಗೆಲ್ಸಕ್ಕೆ ಹೋಗ್ತೀರಾ, ಆದರೂ ಕೂಡ ನೋಡಿ ಕೊನೆಗೆಲ್ಲ ಈ ರಾಜಕಾರಣಿ ಸರ್ಕಾರ ಈಗಿರೋ ಟೈಮಲ್ಲಿ ಏನು ಮಾಡ್ತಾಯಿದೆ, ಎಲ್ಲ ರೇಟು ಕೂಡ ಎಲ್ಲ ಜಾಸ್ತಿ ಮಾಡ್ತಾಯಿದೆ, ಏನಂದ್ರೆ ಏನೂ ಇಲ್ಲ. ಹಿಂದೆ ಎಲ್ಲ ನೋಡಿ, ಹಿಂದೆ ಎಲ್ಲ ಇದ್ದ ಸರ್ಕಾರ ಎಲ್ಲ, ಕುಮಾರಣ್ಣನ ಸರ್ಕಾರ, BJP ಸರ್ಕಾರ ಎಲ್ಲ ಏನು ಮಾಡಿತ್ತು ಆಗ, ಅವ್ರಿಗೂ ಕೂಡ ಅಷ್ಟೇ, ಹೇಳೋದಿಷ್ಟೇ, ಬೇರೆ ಇನ್ನೇನಿಲ್ಲ. ಅವರು ಕೂಡ ಹಿಂದೆ ಎಲ್ಲ ತುಂಬ ತುಂಬ ನೋವನ್ನು ಅನುಭವಿಸಿ ಬಂದವರೇ. ಸರ್ಕಾರ ಮಾಡಬೇಕು ಅಂತಂದರೆ ಈಗ ನೋಡಿ, ಈಗಲೂ ಎಷ್ಟೊಂದು ಪರದಾಡ್ತಾ ಇದ್ದಾರೆ, ನಮ್ಮ ಸರ್ಕಾರನೇ ಬರಬೇಕು, ನಿಮ್ಮ ಸರ್ಕಾರನೇ ಬರಬೇಕು, ಆ ಥರ ಎಲ್ಲ. ನಮ್ಮ ಸರ್ಕಾರದಲ್ಲೂ ಕೂಡ ಏನಾದ್ರು ಒಂದು ಮಾಡಲೇಬೇಕು ಜನಗಳಿಗೆ ಅಂತೆಲ್ಲ ತುಂಬ ತುಂಬ ಪರದಾಡ್ತಾ ಇದ್ದಾರೆ. ಆದರೂ ಕೂಡ ಅದು ಆಗ್ತಾ ಇಲ್ಲ. ನೋಡಿ, ಸರ್ಕಾರ ಅಂತ ಬಂದಾಗ ನೀವು ಎಷ್ಟು ಚೆನ್ನಾಗಿ ಸರ್ಕಾರವನ್ನು ಆಯ್ಕೆ ಮಾಡ್ತಿರೋ, ಯಾವುದು ಬೇಕು ನೋಡಿ. ಸರ್ಕಾರಗಳಲ್ಲಿ BJP, Congress, JDS, Prajakeeya ಅನ್ನೋದು ಈಗ ನೆಕ್ಸ್ಟು KRS party ಅನ್ನೋದು ಹೊಸ ಪಕ್ಷ ಬಂದಿದೆ. ಆದ್ದರಿಂದ ಸರ್ಕಾರ ಹೇಗೆ ಹೇಗೆ ರಚನೆ ಮಾಡೋದು, ನಾವು ನಿಜವಾಗ್ಲೂ ಇಂಥ ಸರ್ಕಾರನೇ ಬೇಕು, ಇಂಥ ಸರ್ಕಾರ ಬಂದರೆ ನಮಗೆ ತಪ್ಪೇ ಇರಲ್ಲ, ಇಂಥ ಸರ್ಕಾರದಿಂದ ನೆಮ್ಮದಿಯಾಗಿರ್ತೀವಿ ಅನ್ನೋದಾದರೆ ಅಂಥ ಸರ್ಕಾರನ ನೀವು ಆಯ್ಕೆ ಮಾಡಿ. ಇಲ್ಲಾಂದರೆ ಸೌಜನ್ಯ ಕೇಸ್ ಅಂತಲ್ಲ, ಎಲ್ಲ ಪ್ರಕರಣಗಳು ಹೀಗೆ ಆಗುತ್ತೆ.